ಫ್ರೆಶ್ ಆಗಿ ನಾವು ಪೆಪ್ಪರನ್ನು ಕೊಯ್ದಿದ್ದೀವಿ ನೋಡಿ, ಹಾಗಾಗಿ ಸ್ವಲ್ಪ ಪೆಪ್ಪರ್ ಚಿಕನ್ ಡ್ರೈ ಕೂಡ ಮಾಡ್ತೀನಿ. ಚೆನ್ನಾಗಿ ಕಲಿಸ್ಬೇಕು ನೋಡಿ. ಈಗ ನೋಡ್ರಿ, ಇದು ಕಾಫಿ ಮರ ನೋಡ್ದಂಗೆ ಐತದಲ್ಲ.
ಕಾಪಿ ಮರ.
ಹ್ಞೂ.
ಕಾಪಿ ಮರ ಹಿಂಗೆ.
ಹೌದು, ಕಪ್ಪೆ ಅದು. ಕಪ್ಪು ಮತ್ತು ಒಂಚೂರು ಕೆಂಪು ಮಿಕ್ಸ್ ಇರ್ತದೆ ಎಂತ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತೀನಿ. ಹಾಗೆ ಫ್ರೆಂಡ್ಸ್, ನಮ್ಮದು ತಿಂಡಿಯಾಗಿ ಸುಮಾರಷ್ಟೆಲ್ಲ ಕೆಲಸಗಳು ಮುಗಿದಿದೆ. ಮತ್ತು ಇವತ್ತಂತೂ ಫ್ರೆಂಡ್ಸ್, ನಾನಂತೂ ಎಷ್ಟು ಬ್ಯುಸಿ ಇದ್ದೀನಿ ಅಂತಂದರೆ ಹೇಳೋದಕ್ಕೆ ಸಾಧ್ಯ, ಒಂದು ನಿಮಿಷ ಕೂಡ ಗ್ಯಾಪ್ ಇಲ್ಲ, ಅಷ್ಟು ಬ್ಯುಸಿ. ಮತ್ತು ನಾನೊಬ್ಬಳೆಲ್ಲ, ಮನೆಯವರು ಕೂಡ ಅಷ್ಟೊಂದು ಬ್ಯುಸಿಯಾಗಿದ್ದಾರೆ ಗೈಸ್ ಇವತ್ತು. ಹಾಗೆ ನಮ್ಮ ಮನೇಲಿ ಇವತ್ತು ಎಂತೆಂಥ ಕೆಲಸ ಅಂತ ಕೇಳ್ತೀರಿ. ಅಡಿಕೆ ಸುಲಿಯೋ ಕೆಲಸ ಇದೆ, ಮೆಣಸಿನಕಾಳು ಕೊಯ್ಯುವಂಥ ಕೆಲಸ ಇದೆ, ಹಾಗೆ ತೆಂಗಿನಕಾಯಿ ಸುಲಿಯುವಂಥ ಕೆಲಸ ಇದೆ. ಆಮೇಲೆ ಮೇನಾಗಿ wood furniture ಕೆಲಸ ಆಗ್ತಾ ಇದೆ. ಹಾಗೆ ಇನ್ನು ನಮ್ಮದು ಮಾಮೂಲಿ ದಿನ ಕೆಲಸಗಳೆಲ್ಲ ಇದ್ದೇ ಇರುತ್ತೆ ನೋಡಿ. ಅದು ಬಿಟ್ಟು ಮತ್ತು ಪುರೋಹಿತಿಗೆ ಕೆಲಸನೂ ಕೂಡ ನಡೀತಾ ಇದೆ ಆಯಿತಾ ಗೈಸ್. ಅಮ್ಮನಿಗೆ ಆಗ ಒಂದು ಸ್ವಲ್ಪ ದಿವಸದ ಹಿಂದೆ ಕುತ್ತಿಗೆ ನೋವೆಲ್ಲ ಬಂದಿತ್ತು ನೋಡಿ. ಹಾಗಾಗಿ ಭಟ್ರ ಮೇಲೆಲ್ಲ ವಿಚಾರಿಸಿದಾಗ ಅವರು ಪಾರಾಯಣವನ್ನು ಓದಿಸ್ಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ನಮ್ಮ ದೇವಸ್ಥಾನದಲ್ಲಿ ಇವತ್ತು ಅಮ್ಮನ ಹೆಸರಲ್ಲಿ ಪಾರಾಯಣವನ್ನು ಓದಿಸ್ತಾ ಇದ್ವಿ. ಹಾಗೆ ಈಗ ಅಮ್ಮ ಅಲ್ಲೇ ಇದ್ದಾರೆ ದೇವಸ್ಥಾನದಲ್ಲಿ, ಪಾರಾಯಣ ಪೂಜೆ ನಡೀತಾ ಇದೆ ಗೈಸ್. ಹಾಗೆ ಇವಾಗ ನಾನು ಮನೇಲಿ ಅಂದರೆ ಅಡುಗೆ ಕೆಲಸ ಆಗಿರ್ಬೋದು, ತಿಂಡಿ ಕೆಲಸ, ಹಾಗೆ ಕೊಟ್ಟಿಗೆ ಕೆಲಸ, ತೋಟದ ಕೆಲಸ ಎಲ್ಲನೂ ಸುಮಾರಷ್ಟು ಮುಗಿಸ್ಕೊಂಡು ಬಂದಿದ್ದೀನಿ. ಇನ್ನು ಅಡುಗೆ ಕೆಲಸ ಮಾಡೋದಿದೆ ಗೈಸ್. ಹಾಗೆ ಇನ್ನು ಅಣ್ಣ ತೆಂಗಿನಕಾಯಿಯನ್ನು ಸುಲಿತಾ ಇದ್ದಾರೆ. ದಾದ ಬಂದು ಅಂತ ಹೇಳಿ ಕಾಡಿಗೆ ದರ್ಕನ್ನು ತರೋದಕ್ಕೆ ಹೋಗಿದ್ದಾರೆ. ಸುಂದರಿಯವರಿಗೆ ಗೊಬ್ಬರ ಮಾಡೋದಕ್ಕೆಲ್ಲ ಬೇಕು ನೋಡಿ. ಮತ್ತು ಸುಂದರಿಯವರ ಕಾಲ ಹತ್ರ ಎಲ್ಲ ಸಗಣಿ ಎಲ್ಲ ಆಗಬಾರ್ದು, ಗಂಜಿ ಆಗಬಾರ್ದು. ಅವರೇನಿದ್ರು ಬೆಚ್ಚ ಬೆಚ್ಚಗೆ ಇರಬೇಕು, ನಮ್ಗೆ ಅದೇ ಖುಷಿ ಆಗೋದು. ಹಾಗೆಲ್ಲ ಇದ್ದರೆ ಮಾತ್ರ. ಗಂಜಿ ಕೆಸರಲ್ಲಿ ಬಿದ್ಕೊಂಡಿದ್ರೆ ನಮ್ಗೆ ಬೇಜಾರಾಗ್ತದೆ ನೋಡಿ. ನಾವು ಮಾತ್ರ ಬೆಚ್ಚಗೆ ಇರಬೇಕು, ಅವರು ಕೆಸರಲ್ಲೆಲ್ಲ ಬಿದ್ಕೊಂಡಿರೋದಂದ್ರೆ ಸರಿಯಲ್ಲ. ಹಾಗಾಗಿ ಇದಾದ ತಿಂಡಿ ಆದ ತಕ್ಷಣವೇ ಹೋಗಿ ಸುಂದರಿಯವರಿಗೆಲ್ಲ ದರ್ಕನ್ ತಂದು ಕೊಟ್ಟಿಗೆಗೆ ಹಾಕಿಬಿಡ್ತಾರೆ. ಆ ಕೆಲ್ಸಕ್ಕೆ ಹೋಗಿದ್ದಾರೆ ದಾದ. ಆಮೇಲೆ wood furniture ಕೆಲಸ ನಡೀತಾ ಇದೆ. ನಮ್ಮದು ಸೋಫಾ ಇದೆ ನೋಡಿ, ಅದನ್ನು ಸ್ವಲ್ಪ ಪಾಲಿಷ್ ಮಾಡಿ ವುಡ್ ಆಯಿಲನ್ನು ಹಾಕಬೇಕು. ಆ ಕೆಲಸ ಮಾಡ್ತಾ ಇದ್ದಾರೆ ಗೈಸ್. ಹಾಗೆ ಸುಮಾರು ದಿವಸದ ಹಿಂದೆ, ಅಂದರೆ ಒಂದೆರಡು ತಿಂಗಳ ಹಿಂದೆ ನಾನು ಮಷಿನ್ ವರ್ಕು ಆ ಕೆಲಸ ಮಾಡ್ತಿದ್ದಾರೆ, ಈ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಆದರೆ ಏನು ಕೆಲಸ ಅಂತ ನಾನು ನಿಮ್ಮ ಜೊತೆಗೆ ಇನ್ನುವರೆಗೂ ಶೇರ್ ಮಾಡ್ಕೊಂಡಿರಲಿಲ್ಲ. ಇನ್ನು ಸ್ವಲ್ಪ ದಿನದಲ್ಲೇ ನಾನು ಏನು ಕೆಲಸ ಮಾಡಿಸ್ಕೊಂಡಿದ್ದೀವಿ ನಾವು ಅಂತ ನಿಮಗೆ ತಿಳಿಸ್ತೀನಿ ಆಯಿತಾ ಗೈಸ್. ಫರ್ನಿಚರ್ ಅಂದರೆ wood furniture ಸುಮಾರಷ್ಟು ಐಟಮ್ಸನ್ನು ಮಾಡಿಸಿದ್ದೀವಿ ನಾವು ಮನೆಗೋಸ್ಕರ. ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಏನೇನು ಮಾಡಿಸಿದ್ದೀವಿ ನಾವು ಮನೆಗೆ ಅಂತ. ನೀವು ಕೂಡ ಯಾರೂ ಕೇಳಿಲ್ವಾ ಏನು ಕೆಲಸ ಮಾಡ್ತಾಯಿದ್ದೀರಾ ಹಾಗೆ ಅಂತೂ ಕೂಡ ನೀವು ಕೇಳೇ ಇಲ್ಲಾಗಿದ್ರಿ ಗೈಸ್. ಹಾಗಾಗಿ ನಾನು ಕೂಡ ಅಷ್ಟೊಂದು ಫೋರ್ಸಾಗಿ ಹೇಳೋದಕ್ಕೂ ಹೋಗಲಿಲ್ಲಾಗಿದೆ. ಅಂದರೆ ಒಂಥರ ಇರಿಟೇಷನ್ ಸೌಂಡ್ ಇತ್ತದು ಕೆಲಸ ಮಾಡಿಸ್ತಾ ಇರುವಾಗ, ಹಾಗಾಗಿ ಆ ಕಡೆಗೆ ಹೋಗೇ ಇಲ್ಲಾಗಿದೆ. ಇನ್ನು ಮುಂದೆ ತೋರಿಸ್ತೇನೆ, ಎಲ್ಲ ಕೂಡ ಫಿನಿಶ್ ಆಗಿದೆ. ಇನ್ನೊಂದು 2 ದಿನ ಇರ್ಬೋದೇನೋ ಗೊತ್ತಿಲ್ಲ. ಹಾಗೆ ತಿಳಿಸ್ತೀನಿ ಏನೇನು ಫರ್ನಿಚರೆಲ್ಲ ಮಾಡಿಸ್ತೀವಿ ಅಂತ ನಾವು ಗೈಸ್. ಹಾಗೆ ಮತ್ತು ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. ಎಷ್ಟು ಉದ್ದ ಆಗಿಬಿಡುತ್ತಲ್ಲ ಗೈಸ್, ಮಾತಾಡೋದ್ರಿಂದ ತುಂಬ ಇದು ಟೈಮ್ ಕೂಡ ಇಲ್ಲ. ಮತ್ತು ಎಂತ ಹೇಳಿ, ನನಗಂತೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ರಿಯಲ್ ಲೈಫ್ ಏನು ಅಂತ ಅರ್ಥ ಆಗ್ತಾಯಿದೆ ನೋಡಿ. ಸಮಯ ಅನ್ನೋದು ಎಷ್ಟು ಮುಖ್ಯ, ಒಂದೊಂದು ನಿಮಿಷ ಕೂಡ ಅಷ್ಟು ಡೈಮಂಡ್ ಥರ ವ್ಯಾಲ್ಯೂನೇ ಇದೆ ಅಂತಲೇ ಹೇಳ್ಬೋದು ಗೈಸ್. ಸಮಯ ಮಾತ್ರ ವೇಸ್ಟ್ ಮಾಡಲೇಬಾರ್ದು ನೋಡಿ. ಎಷ್ಟು ಸಮಯ ಅಂದರೆ ಸಮಯ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನನಗೆ ಇತ್ತೀಚೆಗೆ ಗೊತ್ತಾಗ್ತಿದೆ. ದಿನ ಎಷ್ಟು ಬೇಗ ಕಳೆಯುತ್ತೆ, ಹಾಗೆ ರಾತ್ರಿ ಎಷ್ಟು ಬೇಗ ಆಗುತ್ತೆ, ಬೆಳಿಗ್ಗೆ ಎಷ್ಟು ಬೇಗ ಆಗುತ್ತೆ ಗೈಸ್. ನಿಜವಾಗ್ಲೂ ಹೌದು, ಒಂಥರ ಬ್ಯುಸಿ ಲೈಫ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಗೈಸ್ ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. ಮತ್ತು ಇನ್ನೂ ಸುಮಾರಷ್ಟು ಇದು ಮಾತಾಡ್ತಾ ಇದ್ದರೆ ಇದ್ರ ಬಗ್ಗೆನೇ ಮುಂದುವರಿತಾ ಇದೆ. ಹಾಗಾಗಿ ಕೆಲಸದ ಕಡೆಯೂ ಕೂಡ ಗಮನ ಕೊಡಬೇಕು ನೋಡಿ. ಹಾಗಾಗಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go friends. ನಮ್ಮನೆ ರಾಕಿ ಇದ್ದಾನಲ್ಲ, ಅವನೊಂಥರ ನನ್ನ ಸೈನಿಕ ಇದ್ದಂಗೆ. ಎಲ್ಲಿಗೆ ಹೋದರೂ ಬರ್ತಾ, ಎಲ್ಲಿ ನಿಂತರೂ ಅಲ್ಲೇ ನಿಂತ್ಕಂತ, ಕುಂತರೂ ಅಲ್ಲೇ ನಿಂತ್ಕಂತ. ಗೈಸ್ ನಿಜವಾಗ್ಲೂ ಅದು ಈ ಪ್ರಾಣಿಗಳ ಪ್ರೀತಿಯನ್ನು ಪಡೆಯೋದಕ್ಕೂ ಒಂಥರ ಪುಣ್ಯನೇ ಮಾಡಿರಬೇಕು ನಿಜವಾಗ್ಲೂ. ನನಗಂತೂ ಪ್ರಾಣಿಗಳಂತಂದರೆ ತುಂಬ ಅಟ್ಯಾಚ್ಮೆಂಟು. ಹಾಗೆ ಗೈಸ್ ನನಗೆ ಅಂತಂದರೆ ಮನುಷ್ಯರಿಗಿಂತಲೂ ಪ್ರಾಣಿಗಳು ಮತ್ತು ಗಿಡಗಳು ಅಂತಂದರೆ ತುಂಬ ಪ್ರೀತಿ. ಹಾಗೆಯೇ ಮನುಷ್ಯರಿಗಿಂತಲೂ ಅಟ್ಯಾಚ್ಮೆಂಟ್ ನನಗೆ ಪ್ರಾಣಿ ಗಿಡಗಳ ಬಗ್ಗೆನೇ ಇದೆ ಅಂತಲೇ ಹೇಳ್ಬೋದು ಗೈಸ್. ಮನುಷ್ಯರ ಬಗ್ಗೆನೂ ಇದೆ ಅಂತಲ್ಲ, ಮನುಷ್ಯರ ಪ್ರೀತಿಯಲ್ಲಿ ಮೋಸ, ದಗ, ವಂಚನೆ ಈ ಥರದಲ್ಲೇ ಇರುತ್ತೆ. ಆದರೆ ಪ್ರಾಣಿಗಳ ಪ್ರೀತಿಗಳಲ್ಲಾಗಲಿ ಗಿಡಗಳಲ್ಲಾಗಲಿ ಆ ಥರದ್ದು ಯಾವುದೇ ವೈಮನಸ್ಸನ್ನು ನೋಡೋದಕ್ಕೆ ಇಲ್ಲ. ಅಷ್ಟು ಶುದ್ಧ ಮನಸ್ಸು ಇರ್ತವೆ ಅವುಗಳಿಗೆ. ಹಾಗಾಗಿ ಅವುಗಳ ಪ್ರೀತಿ ಪಡೆಯೋದಕ್ಕೂ ಪುಣ್ಯ ಮಾಡಿರಬೇಕು ಗೈಸ್. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ನನಗೂ ಕೂಡ ತಿಳಿಸಿ. ಹಾಗೆ ನನ್ನ ಮುದ್ದು ರಾಕಿಯಣ್ಣ, ಅಲ್ಲ ರಾಕಿಯಣ್ಣ, ಗುಂಡಣ್ಣ, ನನ್ನ ಗುಂಡಣ್ಣ ಗೈಸ್ ಇವನು ಮಳ್ಳ ನೋಡಿದ್ರಾ ನನ್ನ ರಾಕಿ. ಈ ಥರದ ಬ್ಯುಸಿ ದಿನಗಳಲ್ಲೆಲ್ಲ ನಮ್ಮ ಮೈಂಡಲ್ಲಿ ಏನೇನೋ ಒಂದಿಷ್ಟು ಯೋಚನೆಗಳು, ಆಲೋಚನೆಗಳೆಲ್ಲ ಓಡ್ತಾ ಇರುತ್ತೆ ಗೈಸ್. ಈ ಥರ ದಿನ ಎಲ್ಲ ಬಂದಾಗ ಮಾತುಗಳು ಕೂಡ ಜಾಸ್ತಿ ಬರ್ತಾ ಹೋಗುತ್ತೆ. ಹಾಗೆ ಇವತ್ತು ಕೂಡ ನಾನು ಸ್ವಲ್ಪ ಜಾಸ್ತಿ ಮಾತೇ ಆಡಿದ್ದೀನಿ ಅಂದ್ಕೊತೀನಿ ಗೈಸ್. ಹಾಗೆ ಇವತ್ತು ಚಿಕನ್ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಕಬಾಬ್ ಮತ್ತು ಫ್ರೆಶ್ ಆಗಿ ನಾವು ಪೆಪ್ಪರನ್ನು ಕೊಯ್ದಿದ್ದೀವಿ ನೋಡಿ. ಹಾಗಾಗಿ ಸ್ವಲ್ಪ ಪೆಪ್ಪರ್ ಚಿಕನ್ ಡ್ರೈ ಕೂಡ ಮಾಡ್ತೀನಿ. ನೋಡೋಣ, ಟೈಮ್ ಇದ್ದರೆ ನಾನು ರೆಸಿಪಿ ಎಲ್ಲ ಶೇರ್ ಮಾಡ್ತೀನಿ, ಇಲ್ಲ ಅಂತಂದರೆ ಮಾಡೋದ ನಂತರ ಫೈನಲ್ ಟಚ್ ತೋರಿಸ್ಬಿಡ್ತೀನಿ ಗೈಸ್ ಹೇಗಾಗಿದೆ ಅಂತ ಅಂದ್ಬಿಟ್ಟು. ಹಾಗೆ ಸಾರಿಗೆ ತರಕಾರಿ ಮಾಡೋದು, ಹಾಗೆ ಸೊಪ್ಪು ಸಾರು ಈ ಥರದ್ದು ಏನಾರು ಒಂದು ಮಾಡ್ತೀನಿ. ಹಾಗೆ ಗೈಸ್ ಮತ್ತು ಇನ್ನು ಅಂತಂದರೆ ಕುಚ್ಚಲಕ್ಕಿ ಅನ್ನ ಮಾಡ್ತಾಯಿದ್ದೀನಿ, ಗಂಜಿಯನ್ನು ಕೂಡ ಕುದಿಸೋದಕ್ಕೆ ಇಟ್ಟಿದ್ದೀನಿ. ಹಾಗೆ ನಾವು ದೇವಸ್ಥಾನದ ಹತ್ರ ಹೋಗಿ ಪಾರಾಯಣ ಪೂಜೆಯನ್ನು ಕೂಡ ನೋಡೋಣ, ಅಮ್ಮನಿಗೋಸ್ಕರ ಪೂಜೆ ಮಾಡ್ತಿರೋದನ್ನು. ಇನ್ನೊಂದು ಸ್ವಲ್ಪ ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೊಂಡು ಫ್ರೀ ಮಾಡಿಕೊಂಡು ಬರ್ತೀನಿ ಆಯಿತಾ ನಿಮ್ಮ ಜೊತೆ ಮತ್ತೆ ಮಾತಾಡೋದಕ್ಕೆ. ಪೆಪ್ಪರ್ ಚಿಕನ್ ಡ್ರೈಗೆ ಮಸಾಲ ರುಬ್ಬೋದಕ್ಕೆ ಸಾಮಾನನ್ನು ಒಟ್ಟು ಮಾಡ್ಕೊಂಡಿದ್ದೀನಿ. ಏನೇನು ತಗೊಂಡಿದ್ದೀನಿ ಅಂತ ನೋಡ್ತಾ ಇರಿ. ಇಲ್ಲಿ ನೋಡಿ, 5 ಕುಮಟೆ ಮೆಣಸನ್ನು ತಗೊಂಡಿದ್ದೀನಿ. ಆಮೇಲೆ ಜೀರಿಗೆ, ಬಡಸೊಪ್ಪು, ಆಮೇಲೆ ಒಂದು 2 ಸ್ಪೂನ್ ಆಗೋಷ್ಟು ಕೊತ್ತಂಬರಿ ತಗೊಂಡಿದ್ದೀನಿ. ಆಮೇಲೆ ಇದಿಷ್ಟು ಗರಂ ಮಸಾಲೆ ಐಟಮ್ಸ್, ಕೋಡು, ಆಮೇಲೆ ಗಸಗಸೆ, ಕಸೂರಿ ಮೇಥಿ, ಚಕ್ಕೆ, ಆಮೇಲೆ ಇದು ಕಲ್ಲು, ಇದು ಸಾರಿ ಇದು ಕಲ್ಲು, ಇದು ಕಸೂರಿ ಮೇಥಿ, ಚಕ್ಕೆ, ಆಮೇಲೆ ಚಕ್ರ ಮೊಗ್ಗು, ಲವಂಗನೂ ಕೂಡ ಇದೆ ಇಲ್ಲಿ ನೋಡಿ, ಲವಂಗ, ಹಾಗೆ ಮೆಣಸಿನಕಾಳು ನಾವೇ ರೆಡಿ ಮಾಡಿರೋದು. 2 ಸ್ಪೂನ್ ಇರ್ಬೋದು, ದೊಡ್ಡ ಸ್ಪೂನ್ ಆಗುವಷ್ಟು ಮೆಣಸಿನಕಾಳು. ಇದನ್ನು ಫುಲ್ ಈಗ ಡ್ರೈಯಲ್ಲಿ ನಾವು ಹಿಟ್ಟನ್ನು ಮಾಡ್ಕೋಬೇಕು.
चानाविधिः ततः शरशतैर्देवीराच्छायितचोदरः सापि तत्कुपिता देवी धनुश्चिच्छेदचेषुभिः। छिन्ये धनुषैत्यन्त तथा शक्तिमता दधे चिच्छेद देवी चक्रेण तामप्यस्य स्थिता। ततः खड्गमुपादाय शततन्वन्त भानुमत् अभ्यधावत् तां देवीं दैत्यानामादिशेश्वरः। तस्यापहत एवाशु खड्गं चिच्छेद चण्डिका धनुर्मुक्ते शतैर्बाणैर्चर्मचारुकरामलम् अश्वांश्च पातयामास रथं सारथिना सह। हताश्वस्तदा दैत्यश्छिन्नधन्वानुसारथिः जग्राहमुद्गरं घोरमम्बिकानिधनोद्धतः। चिच्छेदापतितस्तस्य मुद्गरं शितैः तथापि सोऽभ्यधावत्तां मुष्टिमुद्यम वेगवान् समुष्टिं पातयामास।
ಇವಾಗ ಪೆಪ್ಪರ್ ಚಿಕನ್ ಮಾಡೋದಕ್ಕೆ ಎಲ್ಲನೂ ತಯಾರು ಮಾಡ್ಕೊಂಡು ಸ್ವಲ್ಪ ಹೊತ್ತು ಚಿಕನನ್ನು ಇಡಬೇಕು. ಹಾಗಾಗಿ ತಯಾರು ಮಾಡ್ತಾಯಿದ್ದೀನಿ ನೋಡಿ. 3 ಈರುಳ್ಳಿ, 1 ಟೊಮೆಟೊ, ಆಮೇಲೆ 2 ಹಸಿಮೆಣಸು ಎಣ್ಣೆ ಹಾಕಿ ಫ್ರೈ ಮಾಡ್ಕೊ ಬಂದಿದ್ದೀನಿ. ಇದಕ್ಕೆ ಏನು ಮಾಡ್ತೀನಿ ಅಂದರೆ ಕ್ಲೀನ್ ಮಾಡಿರುವಂಥ ಚಿಕನ್ 2 kg chicken ತಂದಿದೆ. 1 kg ಕಬಾಬ್ ಮಾಡಿದೆ, ಆಮೇಲೆ ಇನ್ನೊಂದು kg pepper dry ಮಾಡ್ತಾಯಿದ್ದೀನಿ. ಹಾಗೆ ಈಗ ನೋಡಿ ಚಿಕನ್ ಎಲ್ಲನೂ ಹಾಕಿದ್ದಾಯಿತು. ನೋಡಿ ಚಿಕನ್ ಹಾಕಿದೆ. ಇದಕ್ಕೆ ಇವಾಗ ರೆಡಿ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು 3 ಸ್ಪೂನ್ ಹಾಕಿದೆ, ಒಂದು ಇಷ್ಟು ಇಟ್ಟಿದೆ ಗೈಸ್. ಹಾಗೆ ನಮ್ಮಲ್ಲಿ ತಯಾರು ಮಾಡಿರುವಂಥ ಹಳದಿ ಹಿಟ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಇದು ಒಂದಿಷ್ಟು ಮಸಾಲನ್ನು ರುಬ್ಬೋದಕ್ಕೆ ತೋರಿಸಿದ್ದೆ ನೋಡಿ, ಅದೆಲ್ಲನೂ ಆಗಿದೆ. ಇದನ್ನು ಹಾಕುವ ಇದಕ್ಕೆ. ಆಮೇಲೆ ಈಗ ಇದಕ್ಕೆ ಮಿಕ್ಸಿ ಜಾರ್ಗೆ ಹಿಡಿದಿರೋದೆಲ್ಲ ಸ್ವಲ್ಪ ನೀರು ಹಾಕಿ ತೊಳೆದು ಆಮೇಲೆ ಬೇಯಿಸ್ಬೇಕಿದ್ರೆ ಹಾಕೋದಕ್ಕಾಯ್ತದೆ. ಈಗ ಇದಿಷ್ಟು. ಆಮೇಲೆ ಕರ್ಬೇವಿನ ಸೊಪ್ಪು ಇದೆಲ್ಲನೂ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊಸರಿದ್ದರೂ ಹಾಕ್ಬೋದು ಆಯಿತಾ. ಎಲ್ಲನೂ ಕೂಡ ಈಗ ಚೆನ್ನಾಗಿ ಕಲಿಸ್ಬೇಕು ನೋಡಿ. ಇದು ಭಯಂಕರ ಸ್ಟ್ರಾಂಗ್ ಇರ್ತದೆ, ಸ್ವಲ್ಪ ನಂಚ್ಕೊಂಡ್ರೆ ಸಾಕಾಯ್ತದೆ. ತರಕಾರಿ ಸಾರು ಇಟ್ಕೊಂಡು ಇದನ್ನು ಸೈಡ್ ಐಟಮ್ ಮಾಡ್ಕೋಬೇಕು, ಭಾರಿ ಮಸ್ತ್ ಆಯ್ತದೆ. ಈಗ ನೋಡಿ ಇದನ್ನು ಈಗ ಉಪ್ಪು ಖಾರ ಹುಳಿ ಎಲ್ಲನೂ ಹಾಕಾಗದೆ ಅರ್ಧ ಗಂಟೆ ಹೀಗೆ ನೆನೆಯೋದಕ್ಕೆ ಬಿಡಬೇಕು. ಇದನ್ನು ಮುಚ್ಚಿ ಅರ್ಧ ಗಂಟೆ ನೆನೆಸ್ಬೇಕು.
ಈಗ ಅರ್ಧ ಗಂಟೆ ನೆನೆಸಿರುವಂಥ ಚಿಕನನ್ನು ಬೇಯಿಸೋದಕ್ಕೆ ಇಡ್ತೀನಿ ನೋಡಿ. ಚೆನ್ನಾಗಿ ಮ್ಯಾಗ್ನೇಟ್ ಆಗಿದೆ. ಹಾಗೆ ಗೈಸ್, ಮಿಕ್ಸಿ ಜಾರೆಲ್ಲ ತೊಳೆದಿರುವಂಥ ನೀರನ್ನೆಲ್ಲ ಈಗ ಹಾಕ್ತೀನಿ. ಬೇಯಬೇಕು ನೋಡಿ. ಹಾಗಾಗಿ ಇದಿಷ್ಟು ನೀರು ಹಾಕಿ ಫುಲ್ ಡ್ರೈ ಮಾಡಿಸ್ಬಿಟ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾಗಿದೆ, ಎಲ್ಲನೂ ಕೂಡ ಹಾಕಿದ್ದಾಗಿದೆ. ಈಗ ಕೊತ್ತಂಬರಿ ಸೊಪ್ಪು ಈ ಥರದ್ದು ಏನಾದ್ರು ಹಾಕ್ಬೋದು. ಈ ನೀರಿನ ಲೆಕ್ಕದಲ್ಲಿ ನಾವು ತೆಂಗಿನ ಹಾಲನ್ನು ಕೂಡ ಸೇರಿಸ್ಕೋಬೋದು. ಹಾಗೆ ಇದು ಕರೆಕ್ಟ್ ಬೇಯಬೇಕು ನೋಡಿ. ನೋಡಿ ಎಲ್ಲನೂ ಬೇಯ್ತಾ ಇದೆ. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಫುಲ್ ಡ್ರೈ ಆಗಬೇಕು ಗೈಸ್. ಫ್ರೆಂಡ್ಸ್, ನಮಗೆ ಇವತ್ತು ಊಟಕ್ಕೆ ಬರೋರೊಬ್ಬರು ಇದ್ರ, ಹಾಗಾಗಿ ಅರ್ಜೆಂಟಲ್ಲಿ ಮಾಡಿ ನಾನು ಅವ್ರಿಗೆ ಬಡಿಸಿ ಅವ್ರನ್ನ ಕಳಿಸಿದ್ದಾಯ್ತು. ಈಗ ಆಗಿದ್ದು 1:30, ಅಷ್ಟೊತ್ತಿಗೆ ಅವರನ್ನು ಊಟ ಮಾಡಿಸಿ ಕಳಿಸ್ಕೊಟ್ವಿ. ಹಾಗೆ ನೋಡಿ ಪೆಪ್ಪರ್ ಡ್ರೈ ಇನ್ನೂ ಸ್ವಲ್ಪ ಡ್ರೈ ಆಗಬೇಕಿತ್ತಿದು, ಅರ್ಜೆಂಟ್ ಆಗಿಬಿಡ್ತಾ ಗೈಸ್ ಲಾಸ್ಟ್ ಮೂಮೆಂಟಲ್ಲಿ. ಹಾಗೆ ಇಷ್ಟೇ ಸಾಕು ಅಂತ ರೆಡಿ ಮಾಡಿದ್ದು. ಎಲ್ಲನೂ ಡ್ರೈ ಆದಮೇಲೆ ಲೈಟಾಗಿ ಲಾಸ್ಟಲ್ಲಿ ತುಪ್ಪವನ್ನು ಒಂದು ಸ್ಪೂನ್ ಹಾಕಿಬಿಟ್ಟು ಆಫ್ ಮಾಡಬೇಕಾಯ್ತದೆ. ಹಾಗೆ ಅದೆಲ್ಲನೂ ಕೂಡ ಮಾಡಿದ್ದಾಗಿದೆ ಗೈಸ್. ಸೂಪರಾಗಿ ಬಂದಿದೆ ಆಯಿತಾ ಫ್ಲೇವರ್ ಅಂತೂ. ನೋಡ್ತಾ ಇದ್ರೆ ಬಾಯಲ್ಲಿ ನೀರೇ ಬರುತ್ತೆ ಗೈಸ್, ನಿಜವಾಗ್ಲೂ ಹೌದು. ನೋಡ್ತೀರಾ ಗೈಸ್, ನೋಡಿ ಏನು ಸೂಪರಾಗಿ ಬಂದಿದೆ ಅಂದರೆ, ಅಷ್ಟು ಪೆಪ್ಪರ್ ಸ್ಮೆಲ್ ಅಂತೂ ಸಖತ್ತಾಗಿ ಬಂದಿದೆ. ಅಂದರೆ ನಿನ್ನೆ ಮೊನ್ನೆ ಅಷ್ಟು ತೆಗೆದಿರೋದು ನೋಡಿ, ಅಷ್ಟು ಅದ್ಭುತವಾಗಿ ಬಂದಿದೆ ಗೈಸ್. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಮನೆಯಲ್ಲಿ. ಫ್ರೆಂಡ್ಸ್ ನೋಡಿ, ಇವತ್ತು ನಮ್ಮ ಮನೆಯಲ್ಲಿ wood furniture ಕೆಲಸ ಆಗ್ತಿದೆ ಅಂತ ಹೇಳಿದ್ದೆ ನೋಡಿ. ಇವರೇ ನಮ್ಮ ಮನೇಲೆ ಕೆಲಸ ಮಾಡ್ತಾ ಇರೋರು. ಇವರ ಹೆಸರು ಬಂದು ಬಸವರಾಜಣ್ಣ. ಹಾಯ್ ಮಾಡಿ ಆಚಾರ್ರು.
ಹಾಯ್.
ಇವ್ರ ಊರು ಬಂದು ಸೊರ್ಬ ಆಯಿತಾ, ಸೊರ್ಬ ಹೊಸಬಾಳೆ. ಆದರೆ ಇವ್ರಿಗೆ ತವ್ರ ಮನೆ ಹೊನ್ನಾವರ ಅಲ್ವಾ. ಸೊರ್ಬ ಊರೆಲ್ಲ ಅವ್ರಿಗಾದ್ರೂ ಅಷ್ಟು ಗೊತ್ತಿದೆಯಾ ಇಲ್ವಂತ ಗೊತ್ತಿಲ್ಲ, ಆದರೆ ಹೊನ್ನಾವರದಲ್ಲಿ ಇವ್ರು ಪ್ರತಿಯೊಬ್ಬರ ಮನೆಯೂ ಗೊತ್ತಿದೆ ನೋಡಿ. ಅದರಲ್ಲಿ ನಮ್ಮೂರಲ್ಲಂತೂ ಪ್ರತಿಯೊಬ್ಬರ ಮನೆಯೂ ಪರಿಚಯ ಇದೆ. ಏನ ರೊಕೆ
ಅವ್ರಿಗೆ ಊರಿಗೆ ಹೋಗಿ.
ನೋಡಿ, ಇವರು ಭಾರಿ ಈ ಕಟ್ಗೆ ಕೆಲಸ ಎಲ್ಲ ಚಂದ ಮಾಡಿ ಮಾಡ್ತಾರೆ. ಇದೆಲ್ಲನೂ ಅವ್ರ ಕೈ ಚಳಕದಲ್ಲಿ ಆಗಿರೋದು. ಇದು ನಮ್ಮದು ಗೃಹಪ್ರವೇಶ ಟೈಮಲ್ಲಿ ತಂದಿರೋದು. ಹಾಗೆ ಗೈಸ್ ನೋಡಿ, ನಮ್ಮದು ಗೃಹಪ್ರವೇಶ ಆಗಿ ಸುಮಾರು ಒಂದು 5 ವರ್ಷ ಆಯಿತು ನೋಡಿ. ಹಾಗೆ ಇಲ್ಲೆಲ್ಲ ತಾಗಿ ಸ್ವಲ್ಪ ಫಿನಿಶಿಂಗ್ ಟಚೆಲ್ಲ ಹೋಗಿತ್ತು. ಹಾಗಾಗಿ ಇವತ್ತು ಪಾಲಿಷ್ ಮಾಡಿ ಹಚ್ಚರು ಆಯಿಲ್ ಹೊಡೆಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಹಾಗೆ ಮುಗಿತಾ ಬಂತು ಗೈಸ್. ಮೊದಲು ಹೆಂಗಾಗಿತ್ತು ಅಂತ ನಾನೊಂದು ಕ್ಲಿಪ್ ತೆಗೆದಿಟ್ಕೊಂಡ್ರೆ ನಿಮ್ಗೆ ಇವಾಗ ಕರೆಕ್ಟ್ ಐಡಿಯಾ ಸಿಗ್ತಿತ್ತು ನೋಡಿ, ಹೆಂಗಿದ್ದದ್ದು ಹೆಂಗಾಯಿತು ಅಂತಂದ್ಬಿಟ್ಟು ನೋಡಿ. ಇವಾಗ ಈ ಥರ ಫೈನಲ್ ಟಚ್ ಕೊಡ್ತಾ ಇದ್ದಾರೆ. ಏನು ಪಳಪಳ ಅಂತ ಹೊಳಿತಾ ಇದೆ ನೋಡಿ ಗೈಸ್. ಇದು ಯಾವ ಕಟ್ಟಿಗೆ ಅಂತ ಗೆಸ್ ಮಾಡಿ ನೋಡುವ, ಪಟ ಪಟ ಅಂತ ತಿಳಿಸಿ ಗೈಸ್. ಹಾಗೆ ನನಗೂ ಗೊತ್ತು, ಆದರೆ ನಿಮಗೂ ಸ್ವಲ್ಪ ತಲೆ ಕೆಲಸ ಕೊಡಬೇಕು ನೋಡಿ, ಹಾಗಾಗಿ ಈ ಥರ ಎಲ್ಲ ಕೇಳೋದು.
ನೋಡಿ, ಇದೆಲ್ಲನೂ ಕೂಡ ಆಚರಣೆ ಮಾಡಿರೋದು ಗೈಸ್. ನಮ್ಮ ಮನೇಲಿ ಎಂಥ ಚಂದ ಡಿಸೈನ್ ಎಲ್ಲ ಮಾಡಿದಾರಲ್ವ. ಹಾಗೆ ಕಟ್ಟಿಗೆ ಕೆಲಸ ಮಾಡುವಂಥ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕಡೆಯಿಂದ ಒಂದು ಲೈಕ್ ಇರಲಿ ಗೈಸ್. ಮನೇಲಿ ಪ್ರತಿಯೊಂದು ಕೆಲಸನೂ ಕೂಡ ಬಾಗಿಲಿಂದ ಹಿಡಿದು ಕಿಟಕಿ, ಇನ್ನೂ ಸುಮಾರಷ್ಟು ವುಡ್ ಫರ್ನಿಚರ್ಸ್ ಎಲ್ಲ ಮಾಡಿಸಿದ್ದೀವಿ ನಾವು. ನೆಕ್ಸ್ಟ್ ಬ್ಲಾಗ್ಸಲ್ಲೆಲ್ಲ ತೋರಿಸ್ತೀನಿ. ಅದೆಲ್ಲನೂ ಕೂಡ ಮಾಡಿದ್ದು ಇವರೇ ಆಯಿತಾ. ಹಾಗೆ ಏನೋ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲನೂ ಕೂಡ ಮಾಡಿದ್ದು ಇವರೇ. ಹಾಗೆ ಫ್ರೆಂಡ್ಸ್, ಚೆನ್ನಾಗಿ ಮಾಡ್ತಾರೆ ಕೆಲಸ ಅಂತೂ. ನೋಡಿ ನಿಮ್ಮ ಮುಂದೆ ಕಾಣಿಸ್ತಾ ಇದೆ ನೋಡಿ, ಈ ಥರ ಕೆಲಸ ಎಲ್ಲನೂ ಅಷ್ಟು ನೀಟಾಗಿ ಚಂದ ಅಚ್ಚುಕಟ್ಟಾಗಿ ಮಾಡ್ತಾರೆ. ಯಾವ ರೀತಿ ಬೇಕಾದಂಥ ಡಿಸೈನ್ ಕೂಡ ಮಾಡ್ತಾರೆ ಇವರು. ಮತ್ತು ಮನೆಗೆಲ್ಲ ಬಂದು ಕೆಲಸ ಮಾಡ್ತಾರೆ ನೋಡಿ, ಅದೇ ಖುಷಿ. ಈಗ ಕೆಲವೊಬ್ಬರೆಲ್ಲ ಅಂದರೆ ಅವ್ರು ಇದ್ದಲ್ಲೇ ಕಟ್ಟಿಗೆ ಎಲ್ಲನೂ ತಗೊಂಡು ಹೋಗಿ ಕೆಲಸ ಮಾಡಿಸ್ಕೊಳ್ಳೋರು ಜಾಸ್ತಿ. ಆದರೆ ಇವರಾದರೆ ಹಾಗಲ್ಲ, ಮನೆಗೆ ಹೋಗಿ ಎಲ್ಲನೂ ಕೆಲಸ ಎಲ್ಲ ಮಾಡಿಕೊಡ್ತಾರೆ, ಅದೇ ಖುಷಿಯಾಗುತ್ತೆ ನೋಡಿ. ಈಗ ನೋಡ್ರಿ, ಇದು ಕಾಫಿ ಮರ ನೋಡ್ದಂಗೆ ಐತದಲ್ಲ.
ಕಾಫಿ ಮರ.
ಹ್ಞೂ.
ಕಾಫಿ ಮರ ಹಿಂಗೆ.
ಹೌದು, ಕಪ್ಪೆ ಅದು. ಕಪ್ಪು ಮತ್ತು ಒಂಚೂರು ಕೆಂಪು ಮಿಕ್ಸ್ ಇರ್ತದೆ. ಎಂಥದ್ದು ಹೇಳಿ, ರಕ್ತ ಚಂದನ ಇದ್ದಂಗೆ ಇರ್ತದೆ ಅದು. ಭಾರಿ ಮಸ್ತು.
ಅದು ಲಡ್ಡಾಯ್ತದೆ ಬೇಗ.
ಅದ್ರಿಷ್ಟು ಹೌದನ್ರ ಆಚಾರ್ಯ? ಇಲ್ಲ.
ಯಾವ ಕಾಫಿ ಗಿಡನ?
ಹಾಂ, ಈ ಶೋಕೇಸಿನ ಇದಕ್ಕೆಲ್ಲ ಇಡೋಕೆ ಬರ್ತದೆ ಅಲ್ರ.
ಹ್ಞೂ ಹ್ಞೂ ಹ್ಞೂ.
ಒಲ್ಲ ಇದ್ರ ಮೇಲೆ ಇಟ್ಕೊಂಡ್ರೆ ಕುರ್ಚಿ ಮೇಲೆ ಇಟ್ಕೊಂಡ್ರೆ. ಹಾಯ್. ಇಲ್ಲಿಡ್ಡ
ಹ್ಞೂ.
ನೋಡಿ.
ಇವತ್ತು ಮಾರಾಟಕ್ಕೆ ಎಷ್ಟು ಬಾಳೆಗೊನೆ ಇದೆ ನೋಡಿ. ಹಾಗೆ ನಾಳೆ ಶುಕ್ರವಾರ ನೋಡಿ ವ್ಯಾಪಾರಕ್ಕೆ ಕಳಿಸ್ತೀವಿ. ಹಾಗೆ ಇವತ್ತು ಇಷ್ಟು ನಮ್ಮ ತೋಟದಿಂದ ಬಾಳೆಕಾಯಿಯನ್ನು ಕಡ್ದಿಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನಕ್ಕೆ ನಾನು ರೆಸಿಪಿ ಮಾಡ್ತಿರುವಾಗಲೇ ಅಚಾನಕ್ಕಾಗಿ ನೆಂಟರೆಲ್ಲ ಬಂದುಬಿಟ್ರು. ಹಾಗೆ ರೆಸಿಪಿ ಕೂಡ ಕರೆಕ್ಟ್ ಟೈಮ್ಗೆ ಮಾಡ್ದಂಗೆ ಆಯಿತು ನೋಡಿ. ಹಾಗೆ ವಿಡಿಯೋದಲ್ಲಿ ಸ್ವಲ್ಪ ಅಂದರೆ ಲಾಸ್ಟ್ ಕ್ಲಾರಿಟಿ ಕೊಡೋದಕ್ಕಾಗಿಲ್ಲ ರೆಸಿಪಿಯ ಫೈನಲ್ ಟಚ್ ಚೆನ್ನಾಗಿ. ಹಾಗೆ ನೀವು ಅರ್ಥ ಮಾಡ್ಕೊಂಡಿರ್ತೀರ ಅಂತ ಅಂದ್ಕೊತಾ ಇದ್ದೀನಿ. ಹಾಗೆ ಗೈಸ್, ಇನ್ನು wood furniture ಕೆಲಸ ಇನ್ನು ನಾಳೆಕ್ಕೂ ಮುಂದುವರಿತೆ. ಎಲ್ಲನೂ ಫಿನಿಶಿಂಗ್ ಆದಮೇಲೆ ಹೆಂಗೆ ಬಂದಿರುತ್ತೆ ಲುಕ್ ಅಂತ ನಿಮಗೆ ತೋರಿಸ್ತೀನಿ ಆಯಿತಾ, ಮಿಸ್ ಮಾಡಿದ್ದೀನಿ ಗೈಸ್. ಹಾಗೆ ಇನ್ನು ಏನೇನೆಲ್ಲ wood furniture ಮಾಡಿಸಿದ್ದೀವಿ ಅಂತಲೂ ಕೂಡ ತೋರಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅನ್ಕೊತೇನೆ. ಇಷ್ಟ ಆಗ್ತೀರಾ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ರಾಕೆ ಇರ ಚಾನಲ್ಗೆ ಹೊಸಬ್ರಾಗಿದ್ದವರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಆಗಿ. ಹಾಗೆ ಇನ್ನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.